ಆ ಮಲ್ಲಿಕಾರ್ಜುನ ಹೆಸರ ಮ್ಯಾಲ
ಹಾ ಹಾ
ಅವರು ಬೇಡ್ಕೊಂಡವರು ಭಾಳ ನಂಬರ್ ಒಂದು ಅಷ್ಟಾವರಣದಿಂದ ಮಾಡ್ತಾರ್ರಿ ಅವರು ಒಂದು ತಿಂಗಳ ಪರ್ಯಂತರ.
ಹ್ಮ್ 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 ಹ್ಮ್
ಅವರು ಸ್ನಾನ ಮುಗಿಸ್ಕೊಂಡು ಕೂತ್ರಂದ್ರೆ ಕಾಲು ಮಾಡಿದ್ರೆ ಸ್ನಾನ ಮಾಡಬೇಕು, ಮತ್ತು ಎಲ್ಲಿಗಾರ ಹೊರಗೆ ಹೋಗಿ ಬಂದ್ರೆ ಸ್ನಾನ ಮಾಡಬೇಕು.
ಹ್ಮ್ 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 ಹ್ಮ್
ಅವು ಮುಗಿಯೋ ತನಕಲೂ ಊಟ ಮಾಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಂ, ಇವರು ಇವು ಏನದ ಮಲ್ಲಿಕಾರ್ಜುನನ ಮಲ್ಲಿಕಾರ್ಜುನಿಗೆ ಸಲ್ಲತಕ್ಕದ್ದ ಅಂತ ಅವರು ಎಲ್ಲ ಥರದಿಂದ ಉಪವಾಸ ಇದ್ದು ಮತ್ತು ಮನೆ ಮಾರು ಸಾರಿಸಿ ಮತ್ತು ಕಾಲು ಮಾಡಿದ್ರೆ ಸ್ನಾನ ಮಾಡುವಂಥ ಸ್ಥಿತಿಗತಿ ಭಾಳ ಅಷ್ಟಾವರಣದಿಂದ ಆ ನೇಮದಿಂದ ಭಾಳ ಅಷ್ಟಾವರಣ ಅಂದ್ ಅನ್ನೇಬೇಕ್ರಿ.
ಚಾಲು. ಹ್ಮ್ ಹ್ಮ್ ಬಸ್. ಹ್ಮ್ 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 ಹೌದು. ಹ್ಮ್ ಹ್ಮ್ ನಿಯಮದಿಂದ. ಹ್ಮ್ ನೇಮದಿಂದ.
ಅದು ನೇಮ ಅಂದ್ರೆ ಬ್ಯಾಡು, ಅಷ್ಟಾವರಣದಿಂದೇ ಮಾಡ್ತಾರೆ ಅವ್ರು.
ಹೌದು ಹೌದು ಹೌದು. ಹಾ, ಅಷ್ಟಾವರಣನೇ. ಹೌದು ಹೌದು ಹೌದು.
ಅಷ್ಟು ಮನಸೋದಿಂದ ಮಾಡಿದ್ದೆವು.
ಹ್ಮ್ ಹ್ಮ್ ಹ್ಮ್
ಮತ್ತು ಇಲ್ಲಿ ಅಲ್ಲಿ ಪಾತಾಳ ಗಂಗೆ ಅದ, ನಾವು ಇದ್ರನ್ನೇ ಪಾತಾಳ ಗಂಗೆ ನಮ್ಮ ಹಿರಿಯರು ಅನಿಸಿಕೆ ಲೆಕ್ಕ.
ಹಾ ಹಾ ಹೌದು ಹೌದು ಹೌದು.
ಹಾಂ, ಮೊದಲು ಎಲ್ಲ ಬಾರಿಗಳಿದ್ದು ರೀ ಇಲ್ಲಿ,
ಇದು ಯ- ಹಳೆ ಕಾಲದ ಹೆಂಗ?
ಹಳೆ ಕಾಲದ್ರಿ ಇದು.
ಹಾ ಹಾ ಹಾ
ಬಾರಿಗಳಿದ್ದು ಇವು ಎಲ್ಲ ದಿನ ನಿತ್ಯ ನೀರು ಸ್ವಚ್ಛ ಕ್ಲೀನ್ ಆತಿದ್ದು.
ಹಾ ಹಾ
ಇಲ್ಲಿ ತಂದು ಪೂಜೆ ಆಗ್ಯದ.
ಪೂಜೆಗೆ.
ಈಗ ಮತ್ತು ಹೊಸ ಲೆಕ್ಕಕ್ಕೆ ಬೋರ್ ಹಾಕ್ಯಾರ, ಬೇಕಂದಾಗ ನೀರು ಅನುಕೂಲ ಮಾಡ್ಕೋತಾನ ಪೂಜೆಗೆ.
ಹೌದೌದು. ಹ್ಮ್ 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 ಬರ ಬರ ಬರ.
ಹಾಂ, ಭಾಳ ದೊಡ್ಡ ವ್ಯವಸ್ಥೆ ಇಟ್ಟಾರ್ರಿ.
ಒಟ್ನಲ್ಲಿ ನೀವು ಶ್ರೀಶೈಲಕ್ಕೆ ಹೋಗೋದು ಒಂದೇ, ನಾಗಾವಿಗೆ ಬರೋದು ಒಂದೇ.
ಇಲ್ಲಿ ಮಾಡೋದು ಒಂದೇ, ಇಲ್ಲಿ ಮಾಡೋದು ಒಂದೇ.
ಒಂದೇನೆ. ಹಾ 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 ಅಷ್ಟು ವಿಶೇಷವಾಗಿರ್ತಕ್ಕಂಥ ಸ್ಥಳ.
ಹಾಂ, ಶ್ರೀಶೈಲ. ಹಾಂ ಹಾಂ,
ಹ್ಮ್ ಹ್ಮ್ ಹ್ಮ್
ನಾವು ಅಲ್ಲಿಕ್ಕಿಂತಲೂ ಇಲ್ಲೇ ನಮ್ಮದೆಲ್ಲ ಆಸೆ ತೀರೋದು.
ಹೌದು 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 ಹೌದು.
ನೀ ಭಜನೆ ಮಾಡು, ಉಪವಾಸ ಮಾಡು, ನೇಮ ಮಾಡು, ವ್ರತ ಮಾಡು, ಮತ್ತು ಏನಾದರೂ ನಮ್ಮ ಅಡಚಣೆಗಳು ಇದ್ದರೂ ಬೇಡ್ಕೊಂಡ್ರು ಇಲ್ಲಿ ಸಾಧ್ಯ ಆಗ್ತದೆ.
ಮಾಡು. ಹ್ಮ್ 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 ಹೌದು. ಹ್ಮ್ ಹ್ಮ್ ಹೌದು ಹೌದು ಹೌದು.
ಅಷ್ಟು ಮನಸೋದಿಂದ ಇರಬೇಕು, ಸಾಧ್ಯ ಆಗ್ತದೆ. ಮತ್ತು ಏನೂ ಕಮ್ಮಿಲ್ಲ.
ಹ್ಮ್
ಹಾಂ, ನಮಗೆ ಏನೂ ಕಮ್ಮಿಲ್ಲ. ಈ ದೇವರಿಗೆ ನಾವು ಎಷ್ಟು ನಡ್ಕೊಳ್ತೀವಿ ಅಷ್ಟು ಸುಖ ಆಗ್ಯದ, ಇಡೀ ಊರಿಗೆ ಸುಖ.
ಹೌದು ಹೌದು.
ಹಾಂ,
ಮತ್ತೆ ದಾಸೋಹ ಬಗ್ಗೆ ರೀ?
ದಾಸೋಹ ಬಗ್ಗೆ ಎಲ್ಲಕ್ಕೇನ್ರಿ ಯಾರ್ಯಾರು ಭವಿಷ್ಯ ಇರ್ತದ ಮತ್ತು ಅವರು ಮಾಡಿಸ್ತಾರ.
ಹ್ಮ್ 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 ಹ್ಮ್
ದಾಸೋಹ ಅಂತಂದ್ರೆ ಈ ಶ್ರಾವಣ ಮಾಸದೊಳಗೆ ನಿತ್ಯ ಮಾಡೋರು ಬೇರೆ.
ಓಹೋ.
ಈ ಇದ್ರ ಇದ್ರೊಳಗೆ ರೀ ಜಾತ್ರೆ ಸಮಯದೊಳಗೆ ನಮ್ಮ ಗೊಲ್ಲಾಳ ಅಂತೇಳಿ ಒಂದು ಹುಡುಗದ, ಅವ ಸ್ವಂತ ತನ್ನ ಮನಸ್ಸಿನ ಇಚ್ಛಾದಿಂದ ಮಾಡ್ತಾನ.
ಹ್ಮ್ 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 ಹ್ಮ್
ಪರಸ್ಥಳದವರು, ಬಾಜಿಯವರು ಅಲ್ಲಿ, ಪುರಂತರ ಅಲ್ಲಿ, ಯಾರಾದ್ರೂ ಅಪರಿಚಿತರು ಬಂದವ್ರಿಗೆ ಅಲ್ಲಿ ಅವ್ರಿಗೆಲ್ಲ ಮಂದಿಗೆ ಊಟ ಅವ ಗೊಲ್ಲಾಳನು ಹುಡುಗನೇ ಎಲ್ಲ ಮಾಡಿ ನೀಡಿ ಎಲ್ಲ ಸಜ್ಜು ಮಾಡಿ ಹೋತಾನವ.
ಹ್ಮ್ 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 ಹೌದು ಹೌದು. ಹ್ಮ್ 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 ಹೌದಾ?
ಮೊದಲಿನ ಮೊದಲಿನ ಲೆಕ್ಕಕ್ಕೆ ಏನದ, ನಾಲ್ಕು ಮಂದಿ ಪುರಂತರು ಬಾಜಿಯವರು ಮನೆ ಮನೆ ನಾಲ್ಕು ನಾಲ್ಕು ಮಂದಿ ಕರ್ಕೊಂಡು ಉಣಿಸಿದ್ದೆವು.
ಹೌದೌದು. ಹ್ಮ್ ಹ್ಮ್ ಇಲ್ಲೇ ಮಾಡಿ ಮಠದಲ್ಲಿ ಗುಡಿಗೆ ಮಾಡ್ಬಿಟ್ರಿ.
ಈಗ ಇಲ್ಲೇ ಮಾಡಿಬಿಟ್ರು, ಇಲ್ಲೇ ಮಾಡಿಬಿಟ್ರು. ಹಾಂ, ಗುಡಿಯಾಗೆ ಮಾಡಿಬಿಟ್ರು.
ಹ್ಮ್ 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 ಅವೆಲ್ಲ ರಿಸೋರ್ಟ್ ಕಟ್ಟಿರೋದ?
ಓ ರೀ,
ಅವು ಎಷ್ಟು ವರ್ಷದ ಹಂಗಾರೆ?
ಇದು ಸಾಧಾರಣ ಒಂದು ಮೂವತ್ತು ನಮ್ಮ ತಿಳುವಲ್ಕ ಹಾಕ್ಯಾರ್ರಿ ಇದು.
ಬರ್ರಿ ಹಂಗೆ. ಹೌದ್ರಾ?
ಹಾಂ ರೀ, ಇದು ನಮ್ಮ ತಿಳುವಲ್ಕ ಇಲ್ಲೇ ಒಂದು ಗಿಡ ಐತ್ರಿ, ಇಲ್ಲೇ ಐತಿ ಗಿಡ.
ಇಲ್ಲಿ ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಆ ಗಿಡ ತೆಗೆದು ಇದ್ದೂರು ಬಡಿಗೌಡ ಭಾಳ ಶ್ರೇಷ್ಠ ಶಾಣೆ ಮನುಷ್ಯ ಇದ್ದ.
ಹ್ಞೂ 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 ಹ್ಞೂ
ಅವನೇ ಇದು ಗುರುನಾಥ ಬಡಿಗೇರ ಅಂತೇಳಿ ಇವರು ಪಡಸಲೆ ಹಾಕಿದ್ರಿ.
ಹ್ಞೂ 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 ಹ್ಞೂ.
ಅದು ಮುಸ್ಕಿ ಇತ್ತು.
ಓಕೆ ಓಕೆ.
ಇದು ಮೊದಲು ಎಲ್ಲ ಸುತ್ತ ಗ್ವಾಡಿತ್ತು.
ಹೌದೌದು.
ಇದು ಗ್ವಾಡಿ ತೆಗೆದು ಮ ಈ ಊರಿನ ಹಿರಿಯರು ಗುರನಗೌಡನ ಅಂತವರು ಎಲ್ಲರಿಗೆ ಕರ್ಕೊಂಡು ಏಕ್ ಸಲ ಹಾಕ್ಸಿಬಿಟ್ರು.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ.
ಹಾಂ
ಅಲ್ಲಿ ಪಾಲ್ಕಿ ಇದಾವಲ್ರಿ, ಪಾಲಕ್ಕಿ ಪಾಲ್ಕಿಗಳು.
ಹಾಂ ಪಾಲ್ಕಿ ಪಾಲ್ಕಿ ಅದು ಮೊದಲು ಮಾಡಿಸಿದ್ರಿ. ಅದು ಮಾಡಿಸಿದ್ರು.
ಹ್ಞೂ ಹ್ಞೂ ಹ್ಞೂ.
ಈ ಕಡೆ ಈ ಕಡೆ ನಮ್ಮ ಊರಿನ ಹಿರಿಯರು ಗುರಣ್ಣಗೌಡ, ತಮ್ಮನಗೌಡ ಮತ್ತು ಊರಿನವ್ರು ಎಲ್ಲರೂ ನಾಲ್ಕು ಮಂದಿ ಕೂಡಿ ಹೊಸದು ಮಾಡ್ಸೋಂಗ್ ಭಾಳ ಚಂದ ಆಗ್ತದ ಅನ್ನೋ ಉದ್ದೇಶಕ್ಕೆ ಹೊಸದು ಮಾಡಿಸ್ಯಾರ.
ಹೌದು. ಹ್ಞೂ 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 ಹ್ಞೂ. ಓ, ಎರಡಾಗ್ಯಾವ ಈಗ?
ಎರಡಾಗ್ಯಾವ್ರಿ, ಮೊದಲಿಂದ ಒಂದು ಇತ್ತಲ್ರಿ, ಹೊಸದು ಮಾಡಿಸ್ಯಾರ.
ಎರಡು ಪಾಲ. ಹೌದು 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 ಹೌದು. ಹ್ಞೂ ಹ್ಞೂ ಹ್ಞೂ.
ಭಾಳ ಚಂದ ಮಾಡ್ಯಾರ.
ಹೌದಾ?
ಹಾಂ, ಅದ್ರದ್ದೇನು ನೋಡಂಗ.
ಇದು ಮಸ್ತಾಗೈತೆ.
ಹಾಂ, ಇದು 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 ಊರನ ಬಡಿಗೆ ಭಾಳ ಶಾಣೆ ಇದ್ದನ್ರಿ ಅವ.
ಹಾಂ, ಹೌದು ಹೌದು
ಹಾಂ, ಭಾಳ ಮಂದಿಗೆ ಈ ಗಡಿಗೆ ಬೋದಿಂದ ಭಾಳ ಮಂದಿಗೆ ಕಮ್ಮರಿ ಬರೋದು.
ಹೌದು, ಬರತ್ತಲ್ಲ ಅದಕ್ಕೆ ಒಂಥರ ಡಿಫ್ರೆಂಟ್ ಆಗಿದೆ ಡಿಸೈನ್.
ಹಾಂ, ಕಮ್ರಿ ಅದು. ಹಾಂ, ಡಿಫ್ರೆಂಟ್ ಆಗದ್ರಿ. ಈ ಶ್ರಾವಣ ಮಾಸದೊಳಗೆ ನಾವು ಮೊದಲು ಒಳಗೆ ಮಾಡ್ತಿದ್ದೆವು ಭಜನ.
ಹೌದು ಹೌದು. ಹ್ಞೂ ಹ್ಞೂ ಗುಡಿಗೆ ಇವತ್ತು ಇಲ್ಲಿ ವೇದಿಕೆ
ಹ್ಞೂ, ಗುಡಿಯಾಗ ಒಳಗೆ ಮಾಡ್ತಿದ್ದೆವು. ಈಗ ದಿನ ಹೋದಂಗೆ ಜನ ಹೆಚ್ಚಾಲಕತ್ತು ಹೆಚ್ಚಾಲಕತ್ತು ಇದು ಅನುಕೂಲ ಜಾಗ.
ಜಾಸ್ತಿ. ಹೌದು ಹೌದು ಹೌದು. ಹ್ಞೂ ಹ್ಞೂ.
ಹ್ಞೂ,
ಈಗ ಆ ಬಾಗ್ಲ ಅದಲ್ರಿ ಎದುರುಗಡೆ?
ಇದು ಮೊದಲಿನವ್ರು ಪೂರ್ವಾರ್ಜಿತ.
ಹ್ಞೂ ಹ್ಞೂ.
ಇಲ್ಲಿ ಮುಂದೆ ಎಂದಾದರೂ ತೇರಾದ್ರೆ ಅದ್ರೊಳಗೆ ಮಿಣಿ ಬರಲಿ,
ಓ ಹೋ ಹೋ ಹೋ.
ಆ ಮಿಣಿ ಈ ಗ್ವಾಡಿಗೆ ಹತ್ತಂದ್ರ ತೇರ್ ಬಂದು ಅಲ್ಲಿ ಹತ್ತಿರ್ತದ.
ಹ್ಞೂ ಹ್ಞೂ ಹ್ಞೂ
ನಾವು ನಾವು ಸುಮ್ಮ ಅಂದಾಜು ಒಂದು ಇತಿಹಾಸ ಲೆಕ್ಕ ನೋಡಿದ್ರೆ ಅದ್ರೊಳಗೆ ಮಿಣಿ
ಹ್ಞೂ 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 ಹ್ಞೂ
ಈಗಾದ್ರೂ ನಾವು ಅದ್ರಾಗೆ ಮಿಣಿ ತೊಗೊಂಬರ್ತೀವಿ.
ಹ್ಞೂ.
ಮತ್ತು ಅವ್ರು ಅದೇ ಸೂತ್ರ ಇಟ್ಟು ಮಾಡ್ಯಾರ.
ಹೌದು ಹೌದು ಹೌದು.
ಹಾಂ, ಈಗ ಮಿಣಿ ಅಲ್ಲಿ ಬತ್ತು ಅಂದ್ರೆ ತೇರು ಅಲ್ಲಿ ಬಂದು ಜಾಕ್ ನಿಂದಿರ್ತದೆ.
ಹ್ಞೂ. ಇಲ್ಲಿ ತೇರು ಎರಡು ಇದಾವಲ್ರಿ, ಒಂದು ದೊಡ್ಡ ತೇರು, ಒಂದು ಚಿಕ್ಕ ತೇರು.
ಹ್ಞೂ, ಅಂದ್ರೆ ಆ ಒಂದು ಉಚೈ ಅಂತೇಳಿ ಅದು ಅದರ ಇತಿಹಾಸ ಬರ್ತಿಲ್ಲ.
ಹೌದು. ಹ್ಞೂ
ಉಚೈ ಅಂತೇಳಿ ಇಲ್ಲಿ ಪುರಾಣ ನಡೀತು ಅಂದ್ರೆ ಅಲ್ಲಿ ಹೊರಗೆ ಅದಕ್ಕೋ ಓಡಿಸಾಡೋದು ಐದು ದಿವಸ, ಐದು ದಿವಸ ಸ್ವಲ್ಪ ಮುಂದಕ್ಕೆ ಹಿಂದ್ಕ ಓಡಿಸಾಡೋದು.
ಹ್ಞೂ. ಐದು ದಿವಸ. ಹ್ಞೂ ಹ್ಞೂ ಹ್ಞೂ. ಹೌದು ಹೌದು.
ಅದಾದ ನಂತರ ಲಾಸ್ಟಿಗೆ ಇಲ್ಲಿ ಪುರಾಣ ಮತ್ತು ಎಲ್ಲ ಅಷ್ಟು ಐದು ಐದು ದಿನ ಆಗಲಿ ಹನ್ನೊಂದು ದಿನ ಆಗಲಿ ಅದು ಮುಗೀತಂದ್ರೆ ಲಾಸ್ಟಿಗೆ ತೇರು ಎಳೆದು ಬಿಡು, ಲಾಸ್ಟಿಗೆ ತೇರು ಎಳೆದು ಬಿಡೋದು.
ಹ್ಞೂ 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 ಹ್ಞೂ. ಓಕೆ ಓಕೆ. ಹ್ಞೂ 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 ಹ್ಞೂ.
ಹ್ಞೂ,
ಜಾತ್ರೆ ಯುಗಾದಿಗೆ?
ಹಾಂ, ಯುಗಾದಿಗೆ ರೀ.
ಯುಗಾದಿಗೆ.
ಹಾಂ, ಯುಗಾದಿ ಹಬ್ಬಕ್ಕೆ ತೇರು ರೀ.
ಹ್ಞೂ ಹ್ಞೂ
ಇದು ಮಕರ ಸಂಕ್ರಮಣ.
ಹ್ಞೂ ಹ್ಞೂ
ಈಗ ಮಕರ ರಾಶಿ ಒಳಗೆ ಬಂದ ಅನ್ನೋ ಉದ್ದೇಶಕ್ಕಾಗಿ ಮಕರ ಸಂಕ್ರಮಣ ಅಂತ.
ಹ್ಞೂ ಹ್ಞೂ. ಓಕೆ.
ಹಚ್ಚಿಲ್ಲ.
ಹಾ, ಭಾಳ ಕಿರಿಕಿರಿ ಮಾಡ್ತಾನಲ್ಲ.